ಹನುಮಂತಂದ ಇದ್ರೊಳಗ ರಾಮ ಸೀತಾನೇ ಕಾಣುವರಾಗ್ಯಾರು ಅಂದತ್ತವ್.
ಹಾ ಹಾ ಹೌದ್ ಹೌದು, ಮುತ್ತಿನೊಳಗ ರಾಮ ಸೀತಾನೇ ಕಾಣುವರಾಗ್ಯಾರ.
ಇದ್ರೊಳಗ ರಾಮ ಸೀತಾನೇ ಕಾಣುವರಾಗ್ಯಾರ, ಅದಕ್ಕೆ ಕಡ್ದು ಹೋಗ್ಯಾಕತ್ತೀರಿ ಅಂತಂದ.
ಹಾ ಹಾ
ಹಂಗಾದ್ರ ರಾಮ ಸೀತಾ ಎಲ್ಲದಾರೋ ಹನುಮಂತ ಅಂತಂದ್ರತ್ತ.
ಅವಾಗ
ಅವಾಗ ತನ್ನ ಎದೆಯನ್ನು ಹರಿದು ಎದೆ ಒಳಗೆ ತೋರ್ಸ್ಯಾನ ದೇವರ, ಎದೆ ಒಳಗೆ ದೇವರ ತೋರ್ಸ್ಯಾನ.
ಹೌದು ಹೌದು ಹೌದು.
ಭಕ್ತ ಶ್ರೇಷ್ಠದಾನ.
ಯಾವ ಭಕ್ತನ್ ತೋರ್ಸ್ಯಾವಪ್ಪ ಎದಿ ಹರ್ದ? ಆ
ನಿಮ್ಮ ದೇವರು ಎಲ್ಲಾರು ಹಿಂಗ ಯಾವ ಭಕ್ತನರಿ?
ಏನ್ರಿಪ್ಪ
ಅವಾಗ ಲಂಕಾಪಟ್ಟಣದೊಳಗೆ ಸೀತಾದೇವಿನ ಶೋಧ ಮಾಡ್ಕೊಂಡು ಹನುಮಂತ ಬಂದ.
ಬಂದಾನಲ್ರಿಪ್ಪ.
ಹೌದಿಲ್ಲ?
ಹೌದು.
ಮತ್ ನಿಮ್ಮ ದೇವರಲ್ಲಿ ಅಂತ ತಾಕತ್ತಿತ್ತಂದ್ರ ತನ್ನ ಹೆಂಡತಿನ ತಾಯಿ ಆಗ್ತಿರ್ಲಿಲ್ಲ.
ಹನುಮಂತನ ಯಾಕೆ ಕಳಿಸಿದ?
ಹೌದಿಲ್ಲ?
ಆ
ನಿಮ್ಮ ಶ್ರೀರಾಮಚಂದ್ರ ದೇವ್ರ ಜಗತ್ತಿಗೆ ದೇವ್ರವ.
ಹೌದು ಹುಲಿ.
ಕರೆ ನಮ್ಮ ಭಕ್ತ ಹೋಗಿ ನಿನ್ನ ದೇವರ ಹೆಂಡತಿನ ತಗೊಂಡ್ ಬಂದ ಸೀತಾದೇವಿನ.
ಮತ್ ನಿಮ್ಮ ರಾಮದೇವರು ಯಾಕೆ ಹೋಗ್ಲಿಲ್ಲಪ್ಪ ಸೀತಾದೇವಿನ ತರಾಕ? ಕಾಡ್ನ್ಯಾಗಿದ್ದನವ.
ಹೌದಿಲ್ಲ?
ಹೌದು.
ಇಲ್ಲಿ ಕೇಳಿ ನಮ್ಮೊಂದು ವಿಷಯ.
ಏನ್ರಿಪ್ಪ?
ಅಲ್ಲಿ ಹನುಮಂತ ಸೀತಾದೇವಿನ ತಗೊಂಡು ಬಂದ ತಿಳಿ ರಾಮ ಸೀತಾ ಕೂಡಿ ಅವಾಗ ಮುತ್ತು ರತ್ನ ಎಲ್ಲ ಅವನು ವಾನರಿಗೆ ದಾನ ಮಾಡ್ಲಕತ್ರು.
ಅವಾಗ ಹನುಮನ್ ದೇವ್ರ ಏನಂತಾನ್ರಿಪ್ಪ?
ಅವಾಗ ಮುತ್ತು ರತ್ನ ದಾನ ಮಾಡಕತ್ತಾಗ ಎಲ್ಲಾರು ಅವನು ವಾಂಡ್ರ ಏನಿತ್ತು, ವಾಂಡ್ರ ಸೈನ್ಯ ಎಲ್ಲ ಮುತ್ತು ರತ್ನ ತಗೊಂಡು ಹೋಯ್ತು.
ಹಾ ಹಾ
ಆದ್ರ ಹನುಮಂತಿದ್ದವ ಆ ಮುತ್ತನ್ನ ಕೊಟ್ಟಿರ್ತಕ್ಕಂಥ ಮುತ್ತನ್ನ ಬಾಯಿಂದ ಕಡ್ಕಡ್ದ ಕಡ್ಕಡ್ದ ಹೋಗ್ಯಾಕತ್ತ, ಕಡ್ಕಡ್ ಕಡ್ಕಡ್ದ ಹೋಗ್ಯಾಕತ್ತ.
ಹೌದ್ ಹೌದಲ್ರಿಪ್ಪ. ಹಾ ಹಾ
ಅವಾಗ ಸೀತಾ ಮತ್ತು ರಾಮ ಜನ ಕೇಳ್ತಾರ, ಅಲ್ಲೋ ಹನುಮಂತ, ಎಲ್ಲರಿಗೂ ಇದು ಮುತ್ತು ರತ್ನ ಕೊಟ್ಟೇವೆ, ಆದ್ರೆ ಎಲ್ಲಾರು ತಗೊಂಡು ಹೋಗ್ಯಾರು, ನೀ ಕಡ್ಕಡ್ದ ಯಾಕೆ ಹೋಗ್ಯಾಕತ್ತಿದಿ ಅಂತ.
ಏನತ್ರಿಪ್ಪ? ಹೌದು. ಅವಾಗ ಹನುಮಾನ್ ಏನ್ ಹೇಳ್ತಾನ್ರಿಪ್ಪ?
ಹನುಮಂತಂದ ಇದ್ರೊಳಗ ರಾಮ ಸೀತಾನೇ ಕಾಣುವರಾಗ್ಯಾರು ಅಂದತ್ತವ್.
ಹಾ ಹಾ ಹೌದ್ ಹೌದು, ಮುತ್ತಿನೊಳಗ ರಾಮ ಸೀತಾನೇ ಕಾಣುವರಾಗ್ಯಾರ.
ಇದ್ರೊಳಗ ರಾಮ ಸೀತಾನೇ ಕಾಣುವರಾಗ್ಯಾರ, ಅದಕ್ಕೆ ಕಡ್ದು ಹೋಗ್ಯಾಕತ್ತೀರಿ ಅಂತಂದ.
ಹಾ ಹಾ
ಹಂಗಾದ್ರ ರಾಮ ಸೀತಾ ಎಲ್ಲದಾರೋ ಹನುಮಂತ ಅಂತಂದ್ರತ್ತ.
ಅವಾಗ
ಅವಾಗ ತನ್ನ ಎದೆಯನ್ನು ಹರಿದು ಎದೆ ಒಳಗೆ ತೋರ್ಸ್ಯಾನ ದೇವರ, ಎದೆ ಒಳಗೆ ದೇವರ ತೋರ್ಸ್ಯಾನ.
ಹೌದು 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 ಹೌದು.
ಭಕ್ತ ಶ್ರೇಷ್ಠದಾನ.
ಮತ್ ನಿಮ್ಮ ದೇವ್ರು ಯಾವ ಭಕ್ತನ್ ತೋರ್ಸ್ಯಾವಪ್ಪ ಎದಿ ಹರ್ದ? ಆ
ನಿಮ್ಮ ದೇವರು ಎಲ್ಲಾರು ಹಿಂಗ ಯಾವ ಭಕ್ತನರಿ ಎದೆ ಹರಿದ ತೋರ್ಸಿದ್ರೆ ಹೇಳ ಮಾಸ್ತರ.
ಮುಂದಿನ ಸಂದಿಗೆ ಹೇಳ್ತಾರಲ್ರಿ.
ಇನ್ನು ಮತ್ತೊಂದು ಮಾತ, ಆ ಹನುಮ ದೇವರು ಭಕ್ತ ಹನುಮಂತ, ರಾಮನ ಭಕ್ತ ಹನುಮಂತ ಪ್ರತಿ ಹಳ್ಳಿ ಹಳ್ಳಿ ಕಾವಲ ಮಾಡ್ತಾನ, ಹಳ್ಳಿ ಹಳ್ಳಿ ಊರು ಊರು ಕಾವಲ ಮಾಡ್ತಾನ.
ಏನ್ರಿಪ್ಪ? ಹೌದು. ಹಾ ಹಾ ಮಾಡ್ತಾನ್ರಿಪ್ಪ.
ಏನಾರೇ ನಮಗ ಸಂಕಷ್ಟ ಬಂದಿತ್ತು, ಕಷ್ಟ ಬಂದಿತ್ತು ಅಂದ್ರೆ ಹನುಮಪ್ಪ ಹೋಗಿ ಕಾಲ ಬಿದ್ದು ಪ್ರದಕ್ಷಿಣೆ ಹಾಕಿ ಬಂದೀವಪ್ಪ ಅಂತಂದ್ರ ನಮ್ಮ ಕಂಟಕ್ಕೆಲ್ಲ ದೂರ ಮಾಡ್ತಾನ, ನಮ್ಮ ಕಂಟಕ್ಕೆಲ್ಲ ದೂರ ಮಾಡ್ತಾನ.
ಹೌದು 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 ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅಂತಾದ ನಿಮ್ಮ ದೇವರು ಯಾವರೇ ಮಾಡಿ ಅವನೇ ಹೇಳು.
ಹ್ಞೂ ಹೇಳ್ರಿ ಮುಂದಿನ ಸಂದಿಗೆ,
ಯಾಕಂದ್ರ ನಮ್ಮ ಭಕ್ತ ಹನುಮಂತ ಇರ್ಲಾರ್ದ ಒಂದೂ ಊರಿಲ್ಲ.
ಮುಂದಿನ ಸಂದಿಗೆ ಪೂಚ್ರಿ.
ಎಲ್ಲರೇ ಹನುಮಂತ ಇಂಥ ಊರಾಗಿಲ್ಲ ತೇಳಿ ತೋರಿಸಿದಂದ್ರ ಮಾಸ್ತರ್ ಅದಕ್ಕೆ ಬಹುಮಾನ ಐತಿ ನನಗೆ ಬಹುಮಾನ.
ಹೌದು ಹೌದು. ಆ ಆ ಡಗ್ಗ ಬಡಿ ಅವಂಗಟ್ಟ ಹೇಳ್ರಿ.
ಹೌದಿಲ್ಲ?
ಅವ್ನ ಮದುವೆ ಆಗಿಲ್ಲ, ಹನುಮೇನ್ ದೇವ್ರ ಸುತ್ತ ಹಾಕನ್ರಿ, ಐದಿಂದಾಗ ಮದುವೆ ಹಾಕದ.
ಇಲ್ಲ ಅವ್ ಹಂಗ್ಯಾಕ್ ಮಾಡಕತ್ತಾನು?
ಅವ್ ಮಾನ್ಯ ಒಂದ್ ಅಗದಾಗ್ಯದ ಹಂಗ ಮಾಡ್ಯಾನ್ರಿ ಅವ್.
ಏನ?
ಮಾನ್ಯ ಇವಂಗ ನನ್ನ ಮಗಳು ನೋಡಾಕ್ ಬಂದಿದ್ರ ಅವ, ಇವ್ ಮಾಳೂರಿಯ ಊರಾನ ಅವ್ರು ಕೂಡಿಕೊಂಡು.
ಹಾ ಹಾ, ನಿನ್ನ ಮಗಳನ್ನ?
ಹೌದು, ಅವಾಗ ನಮ್ಮಲ್ಲಿ ಹಿರಿಯರು ಕೂಡ್ಕೊಂಡು ಹೇಳ್ರಿ ಅವರು, ಈಗಿನ ಕಾಲಮಾನ ಭಾಳ ಚೇಂಜ್ ಅದ, ನಾವು ನೀವು ಮಾತಾಡೋದು ಬೇಡಪ್ಪ, ಹುಡುಗ ಹುಡುಗಿನ ಮಾತಾಡ್ಕೊಳ್ಳಿ ಅಂದ್ರ ಅವರು.
ಹೌದು ಹೇಳ್ರು. ಹಾ ಹೌದೌದು.
ಅವಾಗ ಈ ಮಾಳೂನ್ ಮಾತಾಡ್ದಕ್ ಹಚ್ಚಿರ್ರಿ.
ಏನತ್ತ
ನನ್ನ ಮಗಳಿಗೆ ಕೇಳ್ತಾನ ಇವ್ ಮೊಮ್ಮಗ, ಆ ಹೆಸರು ಕೇಳತ್ತ ಹಿರಿಯಾರು ಹೇಳ್ರು.
ಏನತ್ತ ಹೇಳ್ರು.
ಈ ಮಾಳು ಏನ್ ಕೇಳ್ತಾನ್ರಿ, ಅಕ್ಕ ಅವ್ರು ನಿಮ್ಮ ಹೆಸರು ಏನ್ರಿ ಅಂದಿವು.
ಏನ ನಿನ್ನ ಮಗಳಿಗೆ ಅಕ್ಕಾರ ಅಂದ ಆಯ್ತ, ಹುಡುಗಿ ಏನಾಯ್ತು
ಹೌದು, ನನಗರೇ ಮಾಮ ಆತನ, ನನ್ನ ಮಗಳನ್ನರೇ ನೋಡ್ಲಾಕ ಬಂದಾನ.
ಮತ್ತ ಮಗಳಿಗೆ?
ಆ ಹುಡುಗಿಗೆರೆ ಕೇಳ್ತಾನ, ಅಕ್ಕ ಅವ್ರು ನಿಮ್ಮ ಹೆಸರು ಏನ ಅಂತ ಕೇಳ್ರು. ಅವಾಗ ಹುಡುಗಿ ಹೆಸರು ಹೇಳ್ತು.
ಹೌದು
ಅವಾಗ ನಿಮ್ಮ ಅಣ್ಣತಮ್ರಿ ಸೋತ್ ಕೇಳ್ರ ಅವರು.
ಹೌದು,
ಅವಾಗ ನಮ್ಮ ಹುಡುಗಿ ಏನಂದ್ರು, ಈಗ ಇದ್ದವ್ರು ಇಬ್ರು ಅದಾರ, ನೀನ್ ಹಿಡ್ಕೊಂಡ್ ಮೂರ್ ಮಂದಿ ಆದ್ರಂದ್ರ ಅವರು.
ತಂದ ಬಳಿಕೆ ತಗೊಂಡ್ ಮನಿಗೆ ಹೋಗಂದಿರ್ಬೇಕು.
ಅಲ್ಲೋ ಎಲ್ಲಿ ಹೋದಿ?
ಅದಕ್ಕೆ ಮಾಳಿಂಗರಾಯ ಅಲ್ಲೋ ಎಂತ ಹೆಸರು ಇಟ್ಕೊಂಡಿದ್ದಿ ಮುತ್ಯ ಮಾಳಿಂಗರಾಯ ಅಂದ್ರೆ ಕೈಲಾಸದಿಂದ ಪರಮಾತ್ಮನ ಇಳಿಸಿ ಮುಂಡಾಸ್ ಪದವಿ ಪಡೆದಾನ.
ಹೌದು, ನೀವು ಆ ಮಾಳಿಂಗ್ರ ಅಲ್ರಿ.
ಅಂತ ಮುತ್ಯ ಮಾಳಿಂಗರಾಯನ ಹೆಸರು ನೀ ಇಟ್ಕೊಂಡು ಕಿಶಿಂದ ಮಾಳಿಂಗರಾಯನ ಹೆಸರು ಕಳಿ ಮಾಡಿ ಬೇಡತ್ತ.
ಹೌದು ಹೌದು ಹೌದು, ಆಹಾ,
ಹೌದಿಲ್ಲ? ಯಾಕಂದ್ರ ಅವ ಯಾವ್ದಕ್ಕೂ ಆಸೆ ಮಾಡಿಲ್ಲ.
ಹೌದಲ್ರಿಪ್ಪ.
ಹೌದಿಲ್ಲ?
ನೀವು ಐವತ್ತು ರೂಪಾಯಿಗೆ ಆಸೆ ಮಾಡತ್ತಾನ್ರಿ.
ಇವ ಐವತ್ತು ರೂಪಾಯಿ ಬಿಡುವಲ್ಲ ಈಚೆ ಕಡೆ.
ಹೌದು,
ಎಂತ ಮಾಳಿಂಗರಾಯನು ಮರಯಾನಿ.
ಹಾ ಹಾ, ಹೌದು.
ಹೌದಿಲ್ಲ? ಅದಕ್ಕಿರ್ಲಿ, ಹಂಗೇನ್ ಮಾಡಕ್ ಹೋಗ್ಬೇಡ.
ನೀವಟ್ ಕಾಯ್ಕೊಂಡ್ ಹೋಗ್ರಿ, ನಾಳೆ ರೊಟ್ಟಿ ಹಾಕೊಂಡ ನಿಮಗ ಅವ.
ನಮಗ ಹಾ ಮೊದಲೇ ಮಗ ಅದ ನಾವ, ಇರ್ಲಿಯಪ್ಪ ಹಂಗೇನಿಲ್ಲ.
ಹೌದೌದು, ಹಾ ಹಾ,
ಯಾಕಂದ್ರ ಮೊದಲ ಮುಪ್ಪಿನ ಕಾಲಕ್ಕೆ ಒಂದು ರೊಟ್ಟಿ ಕೊಡವದಿ, ಅದಕ್ಕಿರ್ಲಿ.
ಹೌದಲ್ರಿಪ್ಪ. ಹೌದು,
ಯಾಕಪ್ಪ ಅಂದ್ರೆ ಭಕ್ತರ ಬದಲದೊಳಗೆ ಇನ್ನೊಂದು ಸ್ಟೋರಿ ಮಾತಾಡ್ನು ತಮ್ಮ.
ಏನ್ರಿಪ್ಪ ಅದು?
ಭಕ್ತನ ಪವಾಡ ಅಂದ್ರೆ ಎಂತಾವೈತಿ, ಭಕ್ತ ಅಂದ್ರೆ ಎಂತಾವ ಅನ್ನೋದು ಇನ್ನೊಂದು ಸ್ಟೋರಿ.
ಹಾ ಹಾ, ಎಂತವ್ರಿಪ್ಪ? ಹೆಂಗ್ರಿಪ್ಪ?
ಏನಪ್ಪಾ ಅಂತ ಕೇಳಿದ್ರೆ ಮಹಾರಾಷ್ಟ್ರ ರಾಜ್ಯದೊಳಗೆ ಪಂಡರ್ಪುರ ಅಂತ ಹೇಳಿ ಪಂಡರಪುರದೊಳಗೆ ದುಡಿತಿರ್ತಕ್ಕಂಥ ಸಂತರು ಶರಣರು ಭಕ್ತರು ಬಹಳ ಮಂದಿ ಅದಾರ ತಮ್ಮ ಇಲ್ಲಿ.
ಹೌದಾ? ಹಾ ಹಾ,
ಅವ್ರೊಳಗಿಂದ ಒಬ್ಬ ಭಕ್ತರ ಸ್ಟೋರಿ ಅದ.
ಏನತ್ರಿಪ್ಪ?
ಅವೊಮ್ಮೆ ಏನಾಗಿತ್ತು, ದಿನನಿತ್ಯ ಭಕ್ತರು ಬರ್ತಿದ್ರು, ಕಾಲು ಬೀಳ್ತಿದ್ರು, ಹೋಗ್ತಿದ್ರು.
ಹಾ ಹಾ, ಹೌದು,
ಪಾಂಡುರಂಗ ರುಕ್ಮಿಣಿ ಕೇಳ್ತಾಳ, ಪಾಂಡ್ರ ಪಾಂಡುರಂಗ ಎಷ್ಟೋ ಮಂದಿ ಬರ್ತಾರ, ಕಾಲು ಬೀಳ್ತಾರ, ಸುಮ್ಮ ಹೋಗ್ತಾರ
ಏನತ್ರಿಪ್ಪ? ಓ ಹೌದು, ಕಾಲು ಬೀಳ್ತಾರ, ಸುಮ್ ಹೊಕ್ಕಾರ.
ಹೋಗ್ತಾರ.
ಹಾ ಹಾ,
ಆದ್ರ ನೀವು ಒಬ್ರಿಗೆ ಬಗ್ಗೆ ಆಶೀರ್ವಾದ ಮಾಡವಲ್ಲಿ ನೀವು ಬರೇ ಸೊಂಟದ ಮೇಲೆ ಕೈ ಇಟ್ಕೊಂಡು ಹಂಗೆ ನಿಂತಿದ್ದಿಲ್ಲ ಅಂದಳತ್ತ.
ಅವಾಗ ಪಾಂಡುರಂಗ ಏನ್ ಹೇಳ್ತಾನ್ರಿಪ್ಪ ರುಕ್ಮಿಣಿ ದೇವಿಗೆ?
ರುಕ್ಮಿಣಿಗೆ ಪಾಂಡುರಂಗ ಹೇಳ್ದ, ನೋಡು ರುಕ್ಮಿಣಿ, ನನ್ನ ಸಲುವಾಗಿ ಯಾರೂ ಬಂದಿಲ್ಲ, ಎಲ್ಲಾರು ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ ಬಂದಾರ.
ಏನತ್ತ? ಹೌದು ಹೌದು ಹೌದಲ್ರಿಪ್ಪ.
ಎಂತ ಸ್ವಾರ್ಥ?
ಎಂತ ಸ್ವಾರ್ಥರಿಪ್ಪ.
ನನಗ ಹೊಲ ಕೊಡು, ನನಗ ಮನಿ ಕೊಡು, ಮಕ್ಕಳ ಕೊಡು, ಹೆಂಡ್ರ ಕೊಡು, ತೇಶನಿಂಗ ತಮ್ಮ ತಮ್ಮ ಸ್ವಾರ್ಥಗೋಸ್ಕರ ಬಂದಾರ, ಆದ್ರ ನನ್ನ ಸಂಬಂಧ ಬಂದವ್ರು ಯಾರೂ ಇಲ್ಲ ಅಂತಂದ್ರು.
ಹಾ ಹಾ ಹೌದಲ್ರಿಪ್ಪ. ಹೌದು.
ಅವಾಗ ರುಕ್ಮಿಣಿ ಕೇಳ್ತಾಳ, ಹಂಗಾದ್ರೆ ನಿನ್ನ ಸಂಬಂಧ ಬಂದವ್ರು ಎಲ್ಲಿದಾರು?
ಏನತ್ತ? ಅವಾಗ ಪಾಂಡುರಂಗ ಏನ್ ಹೇಳ್ತಾನ್ರಿಪ್ಪ?
ಪಾಂಡುರಂಗ ಹೇಳಿದ, ನನ್ನ ಸಂಬಂಧ ಬರುವಂತ ಭಕ್ತ ಇಲ್ಲಿ ಬರಂಗಿಲ್ಲ, ಅವನ ಲೀಲಾ ನೋಡ್ಬೇಕಾದ್ರೆ ಊರ್ ಬಿಟ್ಟು ಹೊರ ಹೋಗು ನಡಿ ಅಂತ ಹೇಳಿ ಅಲ್ಲಿ ಪಂಡರ್ಪುರ ಗುಡಿ ಬಿಟ್ಟು ಗೋಪಾಲಪುರಕ್ಕೆ ಬಂದ್ರು.
ಹಾ ಹಾ ಹೌದಾ? ಹೌದ್ ಹೌದಲ್ರಿಪ್ಪ.
ಗೋಪಾಲಪುರಕ್ಕೆ ಬಂದು ಅಲ್ಲಿ ರೂಪ ಬದಲಿ ಮಾಡಿ ಅವಾಗ ಪಾಂಡುರಂಗ ಮುಪ್ಪಾಣಿ ವೇಷ ತೊಟ್ಟುಕೊಂಡು ಕೆಟ್ಟ ರೋಗ ಹತ್ತಿ ನರಳಾಡ್ತಿದ್ದ.
ಹೌದು. ಹೌದಲ್ರಿಪ್ಪ.
ಈಕಿ ರುಕ್ಮಿಣಿ ಕೊರವಂಜಿ ರೂಪ ತೊಟ್ಟುಕೊಂಡು ಹಿಂಗ
ಗಾಳಿ ಬೀಸ್ತಿದ್ಳು.
ಗಾಳಿ ಬೀಸ್ಕೊತ ಕೂತಿದ್ಳು.
ಹೌದು.
ಅಂತ ಸಂದರ್ಭದೊಳಗ ಅವಾಗ ಏನಾಯ್ತಪ್ಪ ಅಂತಂದ್ರ, ಆ ರುಕ್ಮಿಣಿ ಹೋಗೋರಿಬ್ರ ಅವ್ರು ಕೇಳ್ತಿದ್ಳು, ಯಪ್ಪ ನನ್ನ ಗಂಡಗ ಆರಾಮ್ ತಪ್ಪದ, ಯಾರು ಒಂದು ಸ್ವಲ್ಪ ತಂದ ಔಷಧ ಕೊಟ್ಟಂದ್ರ ನನ್ನ ಗಂಡಗ ಆರಾಮ ಆಕ್ಕದ, ಯಾರು ಔಷಧ ತಂದು ಕೊಡ್ರು ಔಷಧ ತಂದು ಕೊಡ್ರು ಅಂತ ಎಲ್ಲರಿಗೂ ಹೇಳ್ತಿದ್ರು.
ಹಾ ಹಾ ಹೌದು. ಏನತ್ರಿಪ್ಪ? ಓ ಹೌದು. ಹಾ ಹಾ ಅವಾಗ ಎಲ್ಲಾರು ಏನತ್ತಿದ್ರಿಪ್ಪ?
ಮುಂಜಾನೆ ಹಿಡ್ಕೊಂಡು ಸಂಜೆ ಐದು ತನ ಎಷ್ಟು ಮಂದಿ ಹೋಗ್ತಿದ್ರು, ಎಲ್ಲಾರು ಸುಮ್ಮ ಹೋಗ್ತಿದ್ರು,
ಯಾರು ಈಕಿ ಮಾತು ಕೇಳ್ತಿದ್ದಿಲ್ಲ.
ಯಾರು ಕೇಳ್ತಿದ್ದಿಲ್ಲ.
ಹಾ ಹಾ
ಐದು ಗಂಟೆ ಆಗಿತ್ತು, ದಾಮಾಜಿ ಪಂತ ಬಂದ ಭಕ್ತ ಭಕ್ತ ದಾಮಾಜಿ ಪಂತ ಬಂದ.
ಹೌದ್ ಹೌದಲ್ರಿಪ್ಪ. ಭಕ್ತ ಹಾ ಹಾ
ದಾಮಾಜಿ ಪಂತಗ ರುಕ್ಮಿಣಿ ಹೇಳ್ತಾಳ, ಯಪ್ಪ ಮುಂಜಾನೆ ಹಿಡ್ಕೊಂಡು ಎಲ್ಲರಿಗೂ ಹೇಳಕತ್ತೀನಿ, ಯಾರು ಒಬ್ರು ಔಷಧ ತಂದು ಕೊಡುವಾರು, ನನ್ನ ಗಂಡಗ ಮಹಾರೋಗ ಹತ್ಯದ, ನೀರೇ ಒಬ್ಬ ಔಷಧ ತಂದು ಕೊಡು ಅಂತ ಹೇಳಿ ಕೇಳಿದಾಗ
ಏನತ್ತ? ಓ ಹೌದಾ? ಹಾ ಹಾ ಹೌದಾ? ಅವಾಗ ದಾಮಾಜಿ ಪಂತ್ ಏನ್ ಹೇಳ್ತಾನ್ರಿಪ್ಪ?
ದಾಮಾಜಿ ಪಂತ ಮನುಷ್ಯನೊಳಗೆ ತಿಳ್ಕೊಂಡ, ಪಾಂಡುರಂಗ ಗುಡಿ ಒಳಗಿಲ್ಲ, ಪಾಂಡುರಂಗ ಇಲ್ಲೇ ಅದಾನ, ಈ ರೋಗ ನಿವಾರಣೆ ಮಾಡಿದ್ರೆ ಪಾಂಡುರಂಗ ಇಲ್ಲೇ ಪ್ರತ್ಯಕ್ಷ ಆಗ್ತಾನಂತ ತಿಳ್ಕೊಂಡು ಮುಂದಿಟ್ಟು ಕಾಲ ಹಿಂದಿಟ್ಟು ಕಿಶಿಂದ ಹೊಳ್ಳಿ ಹೋಗಿ ಈಗ ತಾಯಿಗೆ ಕೇಳ್ತಾನ, ತಾಯಿ ನಿನ್ನ ಗಂಡಗ ಅಂತ ರೋಗ ಯಾವ್ದು ಹತ್ಯದ, ಯಾವ ಔಷಧ ತಂದ್ರ ರೋಗ ನಿವಾರಣೆ ಆಗ್ತದ?
ಏನತ್ತ? ಹೌದಾ? ಹಾ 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 ಏನತ್ರಿಪ್ಪ? ಓ ಹಾ ಹಾ ಅವಾಗ ರುಕ್ಮಿಣಿ ದೇವಿ ಏನ್ ಹೇಳ್ತಾಳ್ರಿಪ್ಪ?
ರುಕ್ಮಿಣಿ ದೇವಿ ಹೇಳ್ತಾಳ, ಅಲ್ಲಿ ಯಾರು ಭಕ್ತನನ್ನ ಸತ್ತು ಪರೀಕ್ಷೆ ಮಾಡ್ಬೇಕಾಗ್ಯದ.
ಹಾ ಹಾ ಹೌದು ಹೌದು.
ಅವಾಗ ರುಕ್ಮಿಣಿ ಹೇಳ್ತಾಳ, ಯಾರು ಏಳು ತಿಂಗಳ ಗರ್ಭಿಣಿ ಹೆಣ್ಮಗಳಿರ್ಬೇಕು, ಏಳು ತಿಂಗಳ ಗರ್ಭಿಣಿ ಹೆಣ್ಮಗಳಿರ್ಬೇಕು, ಆ ಹೆಣ್ಮಗಳ ಹೊಟ್ಟೆನ ಕೂಸಿನ ತೆಗಿಬೇಕು, ಕೂಸಿನ ಹೊಟ್ಟೆನ ಕಳ್ಳ ತಂದು ಹಚ್ಚಿದ್ರೆ ನನ್ನ ಗಂಡಗ
ಏನತ್ರಿಪ್ಪ? ಹೌದ್. ನಿವಾರಣೆ ಹಾಕದ, ರೋಗ ನಿವಾರಣೆ ಹಾಕದ.
ಆರಾಮಾಗ್ತದ ಅಂತ ಹೇಳಿದ್ರು.
ಹೌದ್ ಹೌದ್ರಿಪ್ಪ.
ಆಯ್ತವ ಅಂದ, ಆಯ್ತವ ಅಂದ.
ಹಾ ಹಾ
ಹೊಳ್ಳಿ ಊರಿಗೆ ಹೋದ. ಊರಿಗೆ ಹೋಗಿ ಊರು ತುಂಬ ಎಲ್ಲರನ್ನು ಕೇಳ್ತಾನ, ಎಲ್ಲರೂ ಕೇಳ್ತಾನ, ಯಾರು ಒಬ್ರು ಮುಂದೆ ಬರುವಾರು, ಒಬ್ರು ಮುಂದೆ ಬರುವಾರು, ಯಾರು ಒಬ್ರು ಮುಂದೆ ಬರಲಾರ್ದಕ್ಕಾಗಿ ಹೊಳ್ಳಿ ಮನೆಗೆ ಬಂದ.
ಹೌದಲ್ರಿಪ್ಪ. ಹಾ ಹಾ ಏನತ್ರಿಪ್ಪ?
ಮನೆಗೆ ಬಂದ ಹೆಂಡತಿಗೆ ಹೇಳ್ತಾನ, ಊರ್ ತುಂಬಾ ಏಳು ತಿಂಗಳ ಗರ್ಭಿಣಿ ಹೆಣ್ಮಕ್ಳನ್ನ ಕೇಳಿದ್ರೆ ಯಾರು ಒಬ್ರು ಮುಂದೆ ಬರ್ಲಿಲ್ಲ, ಇನ್ ಹೆಂಗ ಮಾಡೋದತ್ತಂದ.
ಹಾ ಹಾ
ಅವಾಗ ಸ್ವತಃ ತನ್ನ ಹೆಂಡತಿನೇ ಹೇಳ್ತಾಳ, ಏನ್ ನೀವು ಊರೆಲ್ಲ ಯಾಕೆ ತಿರ್ಗಾಡಕ್ ಹೋಗಿರಿ, ಸ್ವತಃ ಮನಿ ಒಳಗೆ ನಾನೇ ಏಳು ತಿಂಗಳ ಗರ್ಭಿಣಿ ಇದೀನಿ ಅಂತ ಹೆಂಡತಿ ಹೇಳಿ.
ಏನತ್ರಿಪ್ಪ? ಹೌದ್ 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 ಹೌದ್ರಿಪ್ಪ. ಹೌದು.
ನೋಡ್ರಿ ಎಂತ ಭಕ್ತರು, ಎಂತ ಭಕ್ತಿವಾಣ.
ಅವಾಗ ದಾಮಾಜಿ ಪಂತ್ ಹೆಂಡತಿಗೆ ಏನ್ ಹೇಳ್ತಾನ?
ದಾಮಾಜಿ ಪಂತ ಹೆಂಡತಿಗೆ ಹೇಳಿದ, ನೀನೇ ಏಳು ತಿಂಗಳು ಗರ್ಭಿಣಿ ಅದಿ, ಹೋಗು ನಡಿ ಅಂತ ಹೇಳಿ ಕೈಯಾಗ ಒಂದು ಕುಡುಗೋಲ ತಗೊಂಡ ಹೆಂಡತಿನ ಕೈ ಹಿಡಿದು ಎಳ್ಕೊಂಡು ಹೊಂಟ.
ಏನತ್ತ? ಹಾ
ಅಲ್ಲಿ ರೋಗ ಆಗಿರ್ತಕ್ಕಂಥ ಪಾಂಡುರಂಗನ ತ್ಯಾಕ ಹೋಗಿ ಎತ್ತಿ ಕುಡುಗೋಲ ಹೊಡೆದ, ಹೆಂಡತಿ ಹೊಟ್ಟಿ ಹರಿದ.
ಹೋಗಿ ಹೌದು ಹೌದಲ್ರಿಪ್ಪ.
ಹೆಂಡತಿ ಹೊಟ್ಟಿ ಹರಿದ ಹೊಟ್ಟೆಗಿನ ಕೂಸಿನ ತೆಗದ.
ಹೌದು.
ಇನ್ನು ಕೂಸಿನ ಒಂದು ಕೈಯಾಗಿ ಹಿಡಿದು ಎತ್ತಿ ಕುಡುಗೋಲು ಹಾಕಬೇಕಂತಿದ್ದ.
ಅವಾಗ ಯಾರು ಪ್ರತ್ಯಕ್ಷ ಆದ್ರಿಪ್ಪ?
ಪಾಂಡುರಂಗ ಪ್ರತ್ಯಕ್ಷ ಆಗಿ ಎತ್ತಿ ಬಂದು ಕೈ ಹಿಡ್ದಾನ, ಎತ್ತಿ ಬಂದು ಕೈ ಹಿಡದಾನ.
ಹೌದಾ ಹೌದಾ ಹೌದಾ.
ಇದು ಭಕ್ತ ಮಾಡಿರ್ತಕ್ಕಂಥ ಪವಾಡ ಇದು.
ಹೌದ್ ಹೌದಲ್ರಿಪ್ಪ.
ಹೌದಿಲ್ಲ?
ಹೌದಾ?
ಯಾಕಪ್ಪ ಅಂತಂದ್ರ ಇಲ್ಲಿ ನಮ್ಮ ಗುರುಜಿಯವರಿಗೆ ಒಂದು ಮಾತು ಹೇಳೋದದ.
ಏನ್ರಿಪ್ಪ?
ನಿಮ್ಮ ದೇವರು ಏನದಾನು ದುಡಿಲಾರ್ದ ಪಗಾರ ಕೊಡವಲ್ಲ ನಿಮ್ಮ ದೇವ್ರ.
ಹಾ ಹಾ. ನಿಮ್ಮ ದೇವ್ರು ಸುಮ್ಮ ದುಡಿಲಾರ್ದ ಪಗಾರ ಕೊಡಲ್ಲ, ನಮ್ಮ ರೊಕ್ಕಕ್ಕ ನಮಗ ಬಡ್ಡಿ ಹಾಕಿ ಕೊಡಾವ್ ನಿಮ್ಮ ದೇವರ.
ಹೌದಿಲ್ಲ?
ಹೌದು, ನಿಮ್ಮ ಕೈಲಿಂದ ಏನು ಕೊಡಂಗಿಲ್ಲ.
ನಾವು ದುಡದಾಗ ಪಗಾರ ಕೊಡವ ನಿಮ್ಮ ದೇವ್ರ.
ಹೌದ್ ಹೌದಲ್ರಿಪ್ಪ.
ಹೌದಿಲ್ಲ? ನಾವು ದುಡಿಲಾರ್ದೆ ನಿಮ್ಮ ದೇವ್ರ ಕೆಲಸ ಮಾಡುವುದಿಲ್ಲ.
ಮಾಡುದಿಲ್ಲ. ಹೌದ್ ಹೌದ್ರಿಪ್ಪ.
ಅದಕ್ಕೆಲ್ಲ ಪುಣ್ಯಾತ್ಮರೇ, ಇಲ್ಲಿ ಇವತ್ತಿನ ದಿವಸ ಆ ಕಾರ್ಯಕ್ರಮ ಬಹಳ ಚಂದ ನಡೆದಾವ.
ಹಾ ಹಾ.
ಮುಂದಿನ ಸಂಧಿಗೆ ದೇವರ ಸ್ಟೋರಿ ಹೆಂಗ ಮಾತಾಡ್ತಾರೋ ನೋಡ್ಕೊಂಡು ಮತ್ತೆ ಮುಂದಿನ ಸಂಧಿಗೆ ಮಾತಾಡ್ಲಕ್ ಬರ್ತೈತೆ ಅನ್ನುವಂತ ಮಾತನ್ನು ಹೇಳುತ್ತಾ ಇನ್ನು ನಾಲ್ಕು ನುಡಿ ಚಾಲ್ ಹಾಡಿ.
ಮಾತಾಡ್ತಾರೋ ಹಾ ಹಾ. ಹೇಳುತ್ತಾ ಹಾಡಿ. ಇದು ಅದೊಂದು ಪ್ರಶ್ನೆ ಒಂದು ಕೇಳ್ಯಾರ ಕೇಳ್ರಿ ನೋಡ್ರಿ.
ಆ ಪ್ರಶ್ನೆ ಏನಪ್ಪಾ ಅಂತಂದ್ರ, ಒಕ್ಕಲತನದೊಳಗ
ಏನ್ರಿಪ್ಪ? ಗುದ್ಲ್ಯಾಪ ಸನ್ಕಪ್ಪ ಯಾರು ಅಂತ ಕೇಳ್ಯಾರ ಅವರು.
ಹೇ ಗುದ್ಲಪ್ಪ ಸಂಕಪ್ಪ ಸಂಕಪ್ಪನ ಸಣಿಕಪ್ಪ ಹೇ ಹಂಗಲ್ಲ, ಒಕ್ಕಲತನದೊಳಗ ಕಡ್ನ ಕೊಡ್ಲಾರ್ದ ವಸ್ತು ಯಾವುದು?
ಯಾರು? ಸಣ್ಕ್ಯಾಪ್ರಿ. ಹೌದು. ಹಾ ಹಾ. ಹೌದು.
ಕಡ ಅಂದ್ರು ಒಂದ, ಕಡ್ನ ಅಂದ್ರು ಒಂದ.
ಒಂದರಿಪ್ಪ.
ಹೌದಿಲ್ಲ?
ಹೌದು.
ಕಡ್ನ ಕೊಡ್ಲಾರ್ದ ವಸ್ತು ಯಾವುದು ಅಂತ ಕೇಳ್ಯಾರ ಅವರು.
ಹೌದು.
ಅದಕ್ಕೆ ನಮಗ ತಿಳಿದಷ್ಟು ಮಟ್ಟಿಗೆ ನಾವೇನು ಒಕ್ಕಲ್ತನ ಮಾಡಿಲ್ಲ, ತಿಳಿದಷ್ಟು ಮಟ್ಟಿಗೆ ಮಾತಾಡೋದು.
ಹೌದು.
ಏನಪ್ಪಾ ಅಂತ ಕೇಳಿದ್ರ ಬಾರ್ಕೋಲ
ಹಾ ಹಾ. ಅಲ್ರಿ ಹಣ್ಯಾಗ್ರಿ ಅಲ್ರಿ.
ಅಲ್ರಿ? ಎಲ್ ಇಲ್ಲ, ನಮಗ್ ತಿಳಿದಷ್ಟು ಹೇಳಿವಿ. ಹ್ಞೂ ಅಂದ್ರ ಹ್ಞೂ ಅನ್ರಿ, ಅಲ್ಲಂದ್ರ ಅಲ್ಲನ್ರಿ.
ಹಾ
ತಿಳಿದಷ್ಟು ಹೇಳೀವಿ.
ಅಲ್ಲ ತಾಳ್ರಿ, ನಿಮ್ ರೊಕ್ಕ ಇಲ್ಲಿ ಅದಾವ್ರಿ.
ಹಾ, ಅಲ್ಲಾದ್ರ ಅಲ್ಲ. ಹಾ, ಅದಕ್ಕಿರ್ಲಿ. ಇನ್ನು ಇನ್ನು ಭಾಳ ಮಾತು ದೈವಕ್ಕೆ ವಜ್ಜೆ ಆಗೋದು ಬೇಡ.
ಹೌದು. ಬ್ಯಾಡ್ರಿಪ್ಪ.
ಇನ್ನು ನಾಲ್ಕು ನುಡಿ ಚಾಲ್ ಹಾಡಿ ಚಾನ್ಸ ಕೊಟ್ಟು ಬಿಡೋನು.
ಹಾಡಿ ಅವ್ರಿಗೆ ಕೊಟ್ಟು ಬಿಡ್ರಿಪ್ಪ ಸರ್ಜರಿ ಸಾಕಲ್ಲ ಅವ್ರಿಗೆ.
ಚಾಲ್ ಯಾವುದು?
ಯಾವ್ದ್ರಿಪ್ಪ ಅದು?
ನಮ್ಮ ಅವ್ವನ ಬಳಗದವ್ರ ಮ್ಯಾಗಿನ್.
ಹೌದು ಹೌದು.
ಹೌದಿಲ್ಲ? ನಮ್ಮ ಅವ್ವನ ಬಳಗದವ್ರ ಮ್ಯಾಗ ಹೆಂಗಪ್ಪ ಅಂತ ಕೇಳಿದ್ರ, ಆ ಹೆಣ್ಣಾಗಿ ಹುಟ್ಟಿ ಬಂದ ಬಳಕ ಗಂಡನ ಮನಿಯೊಳಗೆ ಯಾವ ರೀತಿ ಇರಬೇಕು, ಅತ್ತಿ ಮಾವನ ಜೋಡಿ ಯಾವ ರೀತಿ ಇರಬೇಕು.
ಹೆಂಗ್ರಿಪ್ಪ? ಹೌದು. ಇರಬೇಕು. ಅತ್ತಿ ಮಾವನು ಹೊರಗೆ ಹಾಕಬೇಕು.
ಹೇಯ್, ಅತ್ತಿ ಮಾವನ ಹೊರಗೆ ಹಾಕಿ
ಇಲ್ಲ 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 ಅಲ್ರಿ.
ಹಂಗಲ್ಲ.
ಹೌದು.
ಒಂದು ಮಾತು ಹೇಳ್ತಾರೆ, ಮತ್ತೊಂದು ಮಾತು ಇವ್ರಿಗೆ, ನಮ್ಮ ಅವ್ವನ ಬಳಗದವ್ರಿಗೆ.
ಏನ್ರಿಪ್ಪ? ಹೌದು.
ಮೊದಲಿನ ಸ್ವಸ್ಥ್ಯಾರಿ ಹೆಂಗಿದ್ರು, ಈಗಿನ ಸ್ವಸ್ಥ್ಯಾರಿ ಹೆಂಗದಾರು.
ಹೆಂಗ್ರಿಪ್ಪ?
ಹೇಮರೆಡ್ಡಿ ಮಲ್ಲಮ್ಮನ ಕಾಲದೊಳಗ
ಹೇಮರೆಡ್ಡಿ ಮಲ್ಲಮ್ಮನ ಕಾಲದಾಗ
ಹೇಮರೆಡ್ಡಿ ಮಲ್ಲಮ್ಮಗ ಅತ್ತಿ ಪದ್ಮ ಸಾಕಷ್ಟು ಕಾಡಿದಳು.
ಹೆಂಗ ಕಾಡ್ತೇಳ್ರಿಪ್ಪ?
ಯಾಕಪ್ಪ ಅಂತಂದ್ರ ಬೆಳತನೂ ಕೆಲಸ ಹಚ್ಚುದ, ಚೆತ್ತನೂ ಕೆಲಸ ಹಚ್ಚುದ, ಮತ್ತ ಹೊಲಕ್ಕೆ ದನಗಳು ಕೊಟ್ಟು ಕಳಿಸಿಲ್ಲಪ್ಪ ಅಂದ್ರ ಹಳಿಸಿದ ಅನ್ನ ಕೊಟ್ಟು ಕಳ್ಸುದ.
ನೋಡ್ರಿ, ಬೆರಿಕಿ ಮುದುಕಿ ಎಂತಾದ ಗುಣ ಮಾಡ್ಯದ.
ಹಿಂಗ ಸೊಸೆನ ನಾನಾ ಪರಿಯಿಂದ ಕಾಡಿದಳು.
ಅವಾಗ ಹೇಮರೆಡ್ಡಿ ಮಲ್ಲಮ್ಮ ಏನ್ ಮಾಡ್ತೇಳ್ರಿಪ್ಪ?
ಅಷ್ಟು ಪರಿ ಪರಿ ಕಾಡಿದ್ರು ಸಹಿತ ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಮೇಲೆ ಬಹಳ ಕಾಳಜಿ ಇಟ್ಟು, ಬಹಳ ಭಕ್ತಿ ಇಟ್ಟು ಅತ್ತಿ ಕಾಲು ಒತ್ಕೋತ ಕೂತಿದ್ದಳತ್ತ ಒಂದ್ ದಿವ್ಸ.
ಹೌದಾ? ಅವಾಗ ಅತ್ತಿ ಪದ್ಮಾವತಿ ಏನ್ ಮಾಡ್ತಾಳ್ರಿಪ್ಪ?
ಅತ್ತಿ ಕಾಲು ಒತ್ಕೋತ ಕೂತಾಗ ಮೊದಲೇ ಅತ್ತಿಗೆ ಸಿಟ್ಟು ಹೆಚ್ಚ, ಒಮ್ಮೆ ಮಲ್ಲಮ್ಮನಿ ಜಾಡಿಸಿ ಒದ್ದು ಬಿಟ್ಟಳತ್ತ.
ಹೌದು. ನೋಡ್ರಿ.
ಮಲ್ಲಮ್ಮನಿ ಜಾಡಿಸಿ ಒದ್ದಳತ್ತ. ಮಲ್ಲಮ್ಮ ಅಂದಳತ್ತ, ಅಲ್ಲ, ನಮ್ಮ ಅತ್ತಿ ಜಾಡ್ಸಿ ಹೋದದಕ್ಕಾಗಿ ಮೊದಲೇ ವಯಸ್ಸಾಗ್ಯದ, ಎಲ್ಲರ ಕಾಲಿಗೆ ಪೆಟ್ಟಾಗಿರ್ಬೇಕಂತ ತಿಳ್ಕೊಂಡು ಹೊಳ್ಳಿ ಬಂದು ಕಾಲು ಒತ್ತಾಕ ಶುರು ಮಾಡ್ಲತ್.
ಹಾ ಹಾ ಹೌದು. ಮತ್ತ ಹೊಳ್ಳಿ ಬಂದ ಅತ್ತಿ ಪದ್ಮಾವತಿದ ಕಾಲು ಒತ್ಲಾಕತ್ಲ ಮಲ್ಲಮ್ಮ.
ಕಾಲು ಒತ್ತಾಕತ್ರು, ಕಾಲು ಒತ್ತಾಕತ್ತ.
ಹೌದು ಹೌದು.
ಅವಾಗ ಅವ್ರ ಅತ್ತಿ ಪದ್ಮವಂದವತ್ತ, ಅಲ್ಲ ಮಲ್ಲಿ ಏನ ಜಾಡ್ಸಿ ಹೋದ್ರು ಸಹಿತ ನೀ ಅಲ್ಲಿ ಹೋಗೋಲಿ ನಿನಗೆ ನಾಚಿಕೆರೆ ಬರ್ತೈತಿಲ್ಲ ಅನ್ನಕತ್ತಳತ್ತ.
ಏನತ್ತ? ಏ ಮಲ್ಲಿ, ನಿನಗ್ ನಾಚ್ಕರೆ ಐತಿಲ್ಲ ಅನ್ಲತ್ತಕ್ಕಿ.
ಏಯ್ ಆಯ್ಕೆ ಅಂದಾಳ್ಕ್ರಿ ಇವ್ನ್ಯಾಕ ನೀವಾಕೈತಿ ಹಿಂಗ ಅಂದಿರನು.
ಹ್ಮ್ ಏ ಇಲ್ರಿ, ಹಿಂಗ ಅಂದಿರ ಅವರು. ಹೌದು.
ಅವಾಗ ಮಲ್ಲಮ್ಮ ಹೇಳತ್ತ, ಅತ್ತಿ ನಿಂದು ವಯಸ್ಸಾಗೈತಿ, ಹಣ್ಣದೊಗಲೈತಿ, ನೀವು ಒದ್ದದಕ್ಕಾಗಿ ಎಲ್ಲರ ಕಾಲು ನೋವಾಗಿರ್ಬೇಕಂತ ಅದಕ್ಕೆ ಕಾಲು ಒತ್ತಾಕತ್ತ ಅತ್ತಿ ತಿಳಿಸಿಂದ ಅತ್ತಿ ಹೇಳತ್ತ.
ಏನತ್ರಿಪ್ಪ? ಹೌದು. ಹಾ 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 ಹಾ.
ಆಗಿನ ಸ್ವಸ್ತಾರ್ದದು
ಆಗಿನ ಸ್ವಸ್ಥರು ಕಲಿಯುಗದಾಗ ಹೇಮರೆಡ್ಡಿ ಮಲ್ಲಮ್ಮ ಹಂಗ ಮಾಡಿ ಕೂಣ ಉಳ್ಸ್ಯಾಳ್ರಿ ಗುರುಗಳ.
ಉಳ್ಸ್ಯಾಳು. ಏನ
ಇಲ್ಲೊಂದು ನಮ್ಮ ಅವನ ಬಳಗಕ್ಕೊಂದು ಮಾತು ಹೇಳುದದ.
ಏನ
ಯವ್ವ, ನೀವೇನ ಈಗೇನ ಅತ್ತಿಗಳು ಆಗಿರ್ ನೋಡಿ, ನಿಮಗೊಂದು ಮಾತು ಹೇಳ್ತೀನಿ ನೆನಪಿಟ್ಕೋರಿ.
ಏನತ್ತ?
ದಯವಿಟ್ಟು ಹೇಮರೆಡ್ಡಿ ಮಲ್ಲಮ್ಮ ಅವಾಗ ಅತ್ತಿ ಪದ್ಮಾವತಿ ಒದ್ದಾಳತ್ತಂದ್ರ ನಿಮ್ಮ ಸ್ವಸ್ಥಾರ ನೀವೇನ್ ಒದಿಲಾಕ್ ಹೋಗ್ಬೇಡ್ರಿ ವಾ.
ಯಾಕ?
ಯಾಕೆ ಒದಿಬೇಡ ಅಂತ ಕೇಳ್ರಿ.
ಹಾ,
ಈಗಿನ ಸ್ವಸ್ಥಾರ ಹೊಳ್ಳಿ ಬಂದು ಕಾಲು ಒತ್ತಲ್ರಿ, ಹೊಳ್ಳಿ ಬಂದು ಕುತ್ತಿಗೆನ ಒತ್ತಾರ್ರಿ.
ಏನ್ ಒತ್ತಾರು ಅಂದ್ರ ನಮ್ಮ ಅವ್ವಗಳಿಗೆ ಹುಷಾರಿರತ್ತೇನು?
ಹೌದು ಹೌದು ಹೌದು
ಇಲ್ಲವ, ಆದಷ್ಟು ನಿಮ್ ನಿಮ್ಮ ಲೆಕ್ಕದಾಗ ನೀವು ಇರುತ್ತೆ ಬರೀ.
ಹೌದ್ರಿಪ್ಪ ಹೌದು.
ಅದಕ್ಕೆ ಮುಂದಿನ ಸಲ ಇನ್ನೂ ಬಹಳ ಒಳ್ಳೆ ಒಳ್ಳೆ ಅನುಭವಗಳನ್ನು ಮಾತಾಡೋದೈತಿ.
ಓಕೆ,
ಇನ್ನು ನಾಲ್ಕು ನುಡಿ ಚಾಲ್ ಹಾಡಿ ಚಾನ್ಸ್ ಸರಿ ಕೊಟ್ಬಿಡೋಣ.
ಇದು ರೀ.